ಅಮಿತ್ ಶಾ ಹೇಳ್ತಾರೆ, ನಾವು ಕೊಟ್ಟ ಸೂಚನೆಗಳನ್ನು ರಾಜ್ಯ ಸರ್ಕಾರ ಪರಿಪಾಲಿಸಿಲ್ಲ ಅಂತ. ರಾಜ್ಯ ಸರ್ಕಾರ ಹೇಳ್ತದೆ, ನೀವು ಇದನ್ನು ಒಂದು ರಾಷ್ಟ್ರೀಯ ಪರಿಸರ ದುರಂತ ಅಂತ ಹೇಳಿ ಪರಿಗಣಿಸಬೇಕು, ಅದನ್ನು ಮಾಡಿ ಅಂತ ಕೇಳ್ತಾ ಇದೆ. ಒತ್ತುವರಿದಾರರು ಬಂದಿರೋದೇನೇನೆ ಈ ಸರ್ಕಾರಗಳ ಬೆಂಬಲದಿಂದ, ರಾಜಕೀಯ ಬೆಂಬಲದಿಂದಾಗಿ. ಹುಲ್ಲು ಬಹಳ ಪ್ರಮುಖವಾದಂಥ ಪ್ರಧಾನವಾದ ಪಾತ್ರ ವಹಿಸ್ತದೆ. ಆಮೇಲೆ ಅದು ನೀರನ್ನು ಹೀರ್ಕೊಳ್ಳುತ್ತೆ, ಹೀರ್ಕೊಂಡು ನಿಧಾನವಾಗಿ ಅದರ ವೇಗನ ಕಡಿಮೆ ಮಾಡ್ತದೆ. ಅವ್ರು ಮಾಡಿದ್ದೇನು ಅಂದರೆ, ತುಂಗಾ ನದಿ ಮೂಲ ಬತ್ತಿ ಹೋಗೋದಕ್ಕೆ ಏನೆಲ್ಲ ಬೇಕೋ ಅದನ್ನು ಮಾಡಿದ್ರು, ಗಣಿಗಾರಿಕೆ ಮಾಡಿದ್ರು. ಆ ಅವ್ಯಾಹತವಾದ ಗಣಿಗಾರಿಕೆಯಿಂದನೇ ಇವತ್ತು ಭೂಕುಸಿತ ಉಂಟಾಗ್ತಿರೋದು. ಮಂಡಕ್ಕೈನೊಳಗಡೆ ನೀವು ಮಾಡಿರೋ ಅಭಿವೃದ್ಧಿ ಎಲ್ಲಿದೆಯಪ್ಪ? ಅದ್ರ ಬದಲು ಇನ್ನೊಂದಷ್ಟು ನಷ್ಟ ಆಗಿದೆ. ಈ ನಷ್ಟವನ್ನು ಯಾರ ಮೇಲೆ ಹಾಕೋದು? ತೆರಿಗೆದಾರರ ಮೇಲೆ ಹೊರಿಸುವಂಥದ್ದು. ಪಶ್ಚಿಮ ಘಟ್ಟಗಳಲ್ಲಿ ಈಗ ಆಗ್ತಾ ಇರ್ತಕ್ಕಂಥ ಅನಾಹುತಗಳನ್ನು ನಿವಾರಿಸೋದಕ್ಕೆ ಭಾರತ ಸರ್ಕಾರ ಒಂದು ನೋಟಿಫಿಕೇಷನ್ನ ಹೊರಡಿಸಿದೆ. ಆ ನೋಟಿಫಿಕೇಷನ್ನ ಆರನೇ ಸಾರಿ ಹೊರಡಿಸ್ತಾ ಇದೆ, ಒಂದು ಸತಿ ಅಲ್ಲ, ಎರಡು ಸಾರಿ ಅಲ್ಲ. ಆಮೇಲೆ ರಾಜ್ಯ ಸರ್ಕಾರಗಳ ಜೊತೆ ಸಮಾಲೋಚನೆ ಮಾಡಿ ಅವರ ಆತಂಕಗಳನ್ನು ದೂರ ಮಾಡಬೇಕು ಅಂತ ಹೇಳಿ ಒಂದು ಕಮಿಟಿ ನೇಮಕ ಮಾಡಿತ್ತು. ಆ ಕಮಿಟಿ ಇನ್ನೂ ವರದಿ ಕೊಟ್ಟಿಲ್ಲ, ಇವತ್ತಿನವರೆಗೂ ಆ ವರದಿನ ಕೊಟ್ಟಿಲ್ಲ. ಇವತ್ತು ನಾವು ಭಾಳ ಮುಖ್ಯವಾಗಿ ಕೇಳಬೇಕಾಗಿರೋದೇನು ಅಂತ ಅಂದರೆ, ಯಾಕೆ ಪದೇ ಪದೇ ಆರು ಸಾರಿ ನೀವು ನೋಟಿಫಿಕೇಷನ್ ಕೊಡ್ತೀರಿ ಪಶ್ಚಿಮ ಘಟ್ಟಗಳಲ್ಲಿ ಜೀವ ಪರಿಸರಾತ್ಮಕವಾದ ಸೂಕ್ಷ್ಮ ಪ್ರದೇಶಗಳನ್ನು ಗುರುತಿಸೋದು ಹೆಂಗೆ ಅಂತ. ಆಮೇಲಿಂದ ಇವತ್ತು ಪಶ್ಚಿಮ ಘಟ್ಟಗಳನ್ನು ಉಳಿಸೋದಕ್ಕೆ ಎರಡು ವರದಿಗಳಿದ್ದಾವೆ. ಒಂದು ಪ್ರೊಫೆಸರ್ ಮಾಧವ್ ಗಾಡ್ಗಿಲ್ ವರದಿ ಇದೆ, ಇನ್ನೊಂದು ಡಾಕ್ಟರ್ ಕೆ ಕಸ್ತೂರಿ ರಂಗನ್ ವರದಿ ಇದೆ. ಆ ಎರಡೂ ವರದಿಗಳನ್ನು ಇವತ್ತಿನವರೆಗೂ ಕೂಡ ಸಾರ್ವಜನಿಕರ ಜೊತೆ ಸಮಾಲೋಚನೆ ಮಾಡೋಕ್ಕೆ ಯಾವ ಸರ್ಕಾರಗಳೂ ಮಾಡಿಲ್ಲ, ರಾಜ್ಯ ಸರ್ಕಾರಗಳು ಮಾಡಿಲ್ಲ, ಕೇಂದ್ರ ಸರ್ಕಾರಗಳು ಮಾಡಿಲ್ಲ. ಇವತ್ತು ಭಾಳ ದೊಡ್ಡದ ಇದೇನು ಅಂದರೆ, ಪರಿಸರ ದುರಂತ ಆಗಿ ಜನ ಸಾಯ್ತಾ ಇದ್ದಾರೆ, ಆದರೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಆಗ್ತಾ ಇದೆ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ ಆಗ್ತಾ ಇದೆ. ಈ ರೀತಿಯಾದಂತಹ ಒಂದು ನೀನು ಕಾರಣ ನೀನು ಕಾರಣ ಅಂತ ಅನ್ನೋ ಒಂದು ಬೈಗಳದ ವ್ಯಾಜ್ಯದ ಇದಕ್ಕೆ ಬಂದು ನಿಂತ್ಕೊಂಡಿರುವಂಥದ್ದು. ಇದು ನಿಜವಾಗ್ಲೂ ಕೂಡ ಇವರಿಬ್ಬರೂ ಸೇರಿ ಇವತ್ತು ಪರಿಸರದ ಅವಘಡ ಏನಾಗಿದೆ ಅದನ್ನು ತಡೆಗಟ್ಟೋದಕ್ಕೆ, ಪರಿಹಾರಗಳನ್ನು ರೂಪಿಸೋದಕ್ಕೆ ಒಟ್ಟಾರೆಯಾಗಿ ಪ್ರಯತ್ನ ಮಾಡಬೇಕಾಗಿದ್ದಂಥ ಜನ, ಸರ್ಕಾರಗಳು ಇವತ್ತು ಅವರವರೇ ಪರಸ್ಪರ ದೋಷಾರೋಪಣೆ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇವತ್ತು ಅಮಿತ್ ಶಾ ಹೇಳ್ತಾರೆ, ನಾವು ಕೊಟ್ಟ ಸೂಚನೆಗಳನ್ನು ರಾಜ್ಯ ಸರ್ಕಾರ ಪರಿಪಾಲಿಸಿಲ್ಲ ಅಂತ. ರಾಜ್ಯ ಸರ್ಕಾರ ಹೇಳ್ತದೆ, ನೀವು ಇದನ್ನು ಒಂದು ರಾಷ್ಟ್ರೀಯ ಪರಿಸರ ದುರಂತ ಅಂತ ಹೇಳಿ ಪರಿಗಣಿಸಬೇಕು, ಅದನ್ನು ಮಾಡಿ ಅಂತ ಕೇಳ್ತಾ ಇದೆ. ಇವರು ಅದ್ರ ಬಗ್ಗೆ ಮಾತಾಡಲ್ಲ, ರಾಜ್ಯ ಸರ್ಕಾರಗಳು ಇದ್ರ ಬಗ್ಗೆ ಮಾತಾಡಲ್ಲ.
ಇವತ್ತು ಈ ಅಭಿವೃದ್ಧಿ ಯೋಜನೆಗಳು ಇದೆ ಎಲ್ಲನೂ ರಾಜ್ಯ ಸರ್ಕಾರನೇ ಜಾಸ್ತಿ ಕೊಟ್ಟೈತೆ, ನಾವು ಬರೇ ಒಂದೇ ಒಂದು ಇನ್ ಪ್ರಿನ್ಸಿಪಲ್ ಅವಕಾಶ ಮಾತ್ರ ಕೊಟ್ಟಿರೋದು ಅಂತ ಹೇಳಿ ಅವರು ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಭೂಪೇಂದ್ರ ಯಾದವ್ ಹೇಳ್ತಾ ಇದ್ದಾರೆ, ಪರಿಸರ ಸಚಿವರು. ಸೊ ಹಾಗಾಗಿ ಇವತ್ತು ಪರಸ್ಪರ ದೋಷಾರೋಪಣೆ ಮಾಡ್ತಕ್ಕಂಥ ಒಂದು ಸದಾವಕಾಶವನ್ನಾಗಿ ಇದನ್ನು ಪರಿವರ್ತನೆ ಮಾಡಿಕೊಂಡಿದ್ದಾರೆ. ಆದರೆ ಇವತ್ತು ನಮಗೆ ಬೇಕಾಗಿರೋದು ಸರ್ಕಾರಗಳು ಮತ್ತು ಸಾರ್ವಜನಿಕರು ಒಟ್ಟಿಗೆ ಸೇರಿಕೊಂಡು ಇವತ್ತು ಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ, ಕಷ್ಟಕ್ಕೆ ಗುರಿಯಾಗಿರ್ತಕ್ಕಂಥ ಜನರ ನೆರವಿಗೆ ಧಾವಿಸಬೇಕು. ಅದಾಗ್ತಾ ಇಲ್ಲ. ಅದನ್ನು ಮಾಡೋದನ್ನು ಬಿಟ್ಟು ಎರಡೂ ಸರ್ಕಾರಗಳು, ನಾನು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇಲ್ಲ, ಆಮೇಲೆ ಎಲ್ಲ ಪಕ್ಷಗಳು ಇದರೊಳಗಡೆ ರಾಜಕೀಯವಾಗಿ ಏನು ಲಾಭ ಸಿಗುತ್ತೆ ಅಂಥೇಳಿ. ಆಮೇಲಿಂದ ಇವತ್ತು ನಮ್ಮ ಈಶ್ವರ್ ಖಂಡ್ರೆ ಅವರು ಪರಿಸರ ಸಚಿವರಿದ್ದಾರಲ್ಲ, ಅವರು ಅವ್ರಿಗೆ ಯಾವಾಗ್ಲೂ ಪಶ್ಚಿಮ ಘಟ್ಟ ಉಳಿಸೋದು ಹೆಂಗೆ ಅಂದರೆ ಅಲ್ಲಿರೋ ಒತ್ತುವರಿದಾರರನ್ನೆಲ್ಲ ಹೊರಗಡೆ ದಬ್ಬಿಟ್ರೆ ನಾವು ಪಶ್ಚಿಮ ಘಟ್ಟನ ಉಳಿಸ್ಬೋದು ಅಂತ ಹೇಳಿ. ಯಾಕೆ ಇವರಿಗೆ ಆ ಒಂದು ಒತ್ತುವರಿದಾರರು ಇಷ್ಟು ದಿವಸ ಅವರಿಗೆ ಒತ್ತುವರಿದಾರರು ಬಂದಿರೋದೇನೇನೆ ಈ ಸರ್ಕಾರಗಳ ಬೆಂಬಲದಿಂದ, ರಾಜಕೀಯ ಬೆಂಬಲದಿಂದಾಗಿ. ಈ ರಾಜಕೀಯ ಬೆಂಬಲ ಇಲ್ದಲೇ ಒತ್ತುವರಿದಾರರು ಒತ್ತುವರಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಕೊಡಗಿನಲ್ಲಿ ಆಗಿರೋದು ಅದೇನೆ, ಇವತ್ತು ಹಾಸನದಲ್ಲಿ, ಚಿಕ್ಕಮಗಳೂರಲ್ಲಿ, ಶಿರೂರಲ್ಲಿ ಎಲ್ಲ ಕಡೆಗೂ ಆಗ್ತಿರೋದೇನು ಅಂತ ಅಂದರೆ ಈ ಥರದ ಇದು. ಆಮೇಲಿಂದ N H A I regional officer ಒಂದು ಸಂದರ್ಶನ ಕೊಟ್ಟಿದ್ದಾರೆ. ಅವರು ಸಂದರ್ಶನದೊಳಗೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ರೈಟ್ ಆಫ್ ವೇ ಒಳಗಡೆ ಏನೂ ಆಗಿಲ್ಲ, ಇದು ಇದೆಲ್ಲ ಒಂದು ಪರಿಸರ ದುರಂತ ಅಂತ ಹೇಳ್ಕೊಂಡು ಹೋಗವ್ರೆ. ಅದು ಮಾನವ ಪ್ರೇರಿತವಾದ ಪರಿಸರ ದುರಂತ ಅಂತ ಅವ್ರು ಹೇಳಿಲ್ಲ. ಸೊ ಹಾಗಾಗಿ ಇವತ್ತು ಈ ಥರದ ಇದರೊಳಗಡೆ ಎಲ್ಲ ಅಭಿವೃದ್ಧಿಯ ಧಾವಂತ, ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು, ಇದನ್ನೇ ಒಂದು ಮಂತ್ರದ ಥರ ಪಠಿಸ್ತಾ ಇದ್ದಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಪಠಿಸ್ತಾ ಇದ್ದಾವೆ. ಹಾಗಾಗಿ ಅವರು ಇದನ್ನು ಮಾಡಿದ್ರೆ ಇದಾಗ್ತದೆ ಅಂತ, ಅದಕ್ಕೋಸ್ಕರನೇ ಇನ್ನು ಮೇಲೆ ಇದು ಒಂದು ಸಣ್ಣ ಸ್ಯಾಂಪಲ್. ಇವಾಗ ಆಗಿರೋ ದುರಂತ ಇದೆಯಲ್ಲ ನೋಡಿ, ಅತ್ತಮಾಲದಲ್ಲಿ ಒಂದು ನೂರಿಪ್ಪತ್ತು ಕುಟುಂಬಗಳು ಪರಿಹಾರ ಕೇಳಿದ್ದು. ಆದರೆ ಇವತ್ತು ಐದು ಸಾವಿರಕ್ಕೂ ಐದು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಕುಟುಂಬಗಳಿಗೆ ಪರಿಸರ ಪುನರ್ವಸತಿಯನ್ನು ಬೇಡ್ತಾ ಇದ್ದಾವೆ. ಎಲ್ಲೂ ಜಾಗಗಳ ಸಿಗ್ತಾ ಇಲ್ಲ. ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದಕ್ಕೆ ಮುಂಚೆ ಎರಡೂ ಸರ್ಕಾರಗಳು ಜೊತೆಯಾಗಿ ಸಾರ್ವಜನಿಕರನ್ನ ಸೇರಿಸ್ಕೊಂಡು ನಿಜವಾದಂಥ ಪರಿಹಾರವನ್ನು ರೂಪಿಸೋದು ಅಂತ ಅಂದರೆ ಅಲ್ಲಿಯ ಅಭಿವೃದ್ಧಿ ಯೋಜನೆಗಳಿಗೆ ತಕ್ಷಣ ಸ್ಥಗಿತಗೊಳಿಸೋದು, ಯಾವುದೇ ಅಭಿವೃದ್ಧಿ ಯೋಜನೆಯನ್ನು ಮಾಡೋಕ್ಕೆ ಹೋಗಬಾರ್ದು, ನಿಲ್ಲಿಸ್ಬೇಕು ಎಲ್ಲ ಥರದ್ದು ಇದು. ಅಲ್ಲಿ ಸಿಕ್ಕಾಪಟ್ಟೆ ಎಸ್ಟೇಟ್ಗಳಿದ್ದಾವೆ. ಆ ಎಸ್ಟೇಟ್ಗಳಲ್ಲಿ ಪ್ರವಾಹ ಮತ್ತು ಬರಗಾಲ ಬರ್ತಾ ಇದೆ. ಪ್ರವಾಹ ಮತ್ತು ಬರಗಾಲ ಬಂದಾಗ ಈ ಗುಡ್ಡ ಕುಸಿತ ಆಗ್ತಾ ಇದೆ. ಯಾಕೆ ಅಂತ ಅಂದರೆ ಬಿಸಿ ಗಾಳಿ ಬಂದಾಗ ಅದು ನೀರು ಆವಿಯಾಗ್ಬಿಡುತ್ತೆ. ಅದಕ್ಕೋಸ್ಕರ ಆ ಗುಡ್ಡ ಇದು ಪ್ಲಾಂಟೇಷನ್ಗಳಲ್ಲಿ ದೊಡ್ಡ ದೊಡ್ಡ ಹೊಂಡಗಳನ್ನು ತೆಗೆಸ್ಕೊಂಡವ್ರೆ. ಹೊಂಡಗಳನ್ನು ತೆಗೆಸ್ಕೊಂಡು ಆ ಹೊಂಡಗಳೇನೇ ಇವತ್ತು ಭೂಕುಸಿತಕ್ಕೆ ಕಾರಣ ಆಗ್ತಾ ಇದೆ. ಈ ಭೂಕುಸಿತ ಅನ್ನೋದು ಭಾಳ ಮುಖ್ಯವಾಗಿ ರೋಡ್ಗಳನ್ನ ಟನಲ್ಗಳು ಮಾಡೋದು ಮತ್ತು ವಯನಾಡಿನ ದೊಡ್ಡ ರೀತಿ ಒಳಗಡೆ ಏಕಪ್ರಭೇದದ ಮರ ಗಿಡಗಳನ್ನು ಬೆಳೆಯೋದು. ಹುಲ್ಲಿಲ್ಲ ಅಲ್ಲಿ, ಹುಲ್ಲೇ ಇಲ್ಲ. ಹುಲ್ಲುಗಳು ಭಾಳ ಮುಖ್ಯ. ಗುಡ್ಡನ ಹಿಡಿದಿಟ್ಕೊಳ್ಳೋ ಇದರೊಳಗಡೆ ಹುಲ್ಲು ಭಾಳ ಪ್ರಮುಖವಾದಂಥ ಪ್ರಧಾನವಾದ ಪಾತ್ರ ವಹಿಸ್ತದೆ. ಆಮೇಲೆ ಅದು ನೀರನ್ನು ಹೀರ್ಕೊಳ್ಳುತ್ತೆ, ಹೀರ್ಕೊಂಡು ನಿಧಾನವಾಗಿ ಅದರ ವೇಗನ ಕಡಿಮೆ ಮಾಡ್ತದೆ. ಆದರೆ ಇವಾಗ ಎಲ್ಲ ಏಕಪ್ರಭೇದದ ವಿದೇಶಿ ತಳಿಗಳನ್ನು ತಗೊಂಬಂದ್ಬಿಟ್ಟು ಹಾಕಿ ನಾವು ಪಶ್ಚಿಮ ಘಟ್ಟ ಉಳಿಸ್ತೀವಿ ಅಂತ ಹೇಳಿ ಕೆ I O C ಎಲ್ಗೆ ಪರಿಸರ ಪ್ರಶಸ್ತಿ ಕೊಡ್ತಾರೆ. ಕೆ I O C ಎಲ್ಗೆ ಪ್ರಶಿ ಪರಿಸರ ಪ್ರಶಸ್ತಿ ಕೊಡೋದಕ್ಕೆ ನಂದೇನು ವೈಯಕ್ತಿಕವಾದ ವಿರೋಧ ಅಲ್ಲ. ಆದರೆ ಅವ್ರು ಮಾಡಿದ್ದೇನು ಅವ್ರು ಮಾಡಿದ್ದೇನು ಅಂದರೆ ತುಂಗಾ ನದಿ ಮೂಲ ಬತ್ತಿ ಹೋಗೋದಕ್ಕೆ ಏನೆಲ್ಲ ಬೇಕೋ ಅದನ್ನು ಮಾಡಿದ್ರು, ಗಣಿಗಾರಿಕೆ ಮಾಡಿದ್ರು. ಆ ಅವ್ಯಾಹತವಾದ ಗಣಿಗಾರಿಕೆಯಿಂದನೇ ಇವತ್ತು ಭೂಕುಸಿತ ಉಂಟಾಗ್ತಿರೋದು. ಅಂತಹ ಕಂಪನಿಗಳನ್ನು ಭಾಳ ದೊಡ್ಡದಾಗಿ ಅಬ್ಯಾಂಡನ್ಡ್ ಕ್ವಾರೀಸ್ ಅಂದರೆ ಅಲ್ಲಿ ಕಲ್ಲು ಗಣಿಗಾರಿಕೆ ಮಾಡಿದಂತಹ ಈ ಇದಿದೆಯಲ್ಲ ಅವುಗಳನ್ನು ಕೈ ಬಿಟ್ಟು ಹೋದರು ಅವರು. ಕೈ ಬಿಟ್ಟು ಹೋಗಿ ಅದೆಲ್ಲ ಮಾಡಿ ಇವತ್ತು ಭಾಳ ದೊಡ್ಡ ರೀತಿ ಒಳಗಡೆ ಇದಾಗ್ತಾ ಇರೋದು ಅವುಗಳಿಂದ ಆಗಿದೆ ಅಂತ. ವಯನಾಡಿನ ಕಾಫಿ ಮತ್ತು ರಬ್ಬರ್ ಟೀ ತೋಟಗಳಲ್ಲಿ ಇರುವಂತಹ ದೊಡ್ಡ ದೊಡ್ಡ ಹೊಂಡಗಳು. ಎರಡನೇದಾಗಿ ಈ ರಸ್ತೆಗಳು ರಸ್ತೆಗಳು ಇದು ಮಾಡಿ ಆಮೇಲೆ ನಾವು ಕೇಂದ್ರ ಸರ್ಕಾರ ಬರೀ ಒಂದೇ ಒಂದು ಇನ್ ಪ್ರಿನ್ಸಿಪಲ್ ಅನುಮೋದನೆ ಕೊಟ್ಟಿದೆ, ಹತ್ತು ರಾಜ್ಯ ಸರ್ಕಾರ ಕೊಟ್ಟಿದೆ ಅಂತ ಭೂಪೇಂದ್ರ ಯಾದವ್ ಹೇಳ್ತಾರೆ. ಇದು ಬೈಗಳ ಮಾಡೋದಕ್ಕೆ ಚೆನ್ನಾಗಿರ್ತದೆ ಅಷ್ಟೇ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಇದು ಮಾಡೋದಲ್ಲ. ಇವತ್ತು ನಮ್ಮ ಮುಂದೆ ಆಗಬೇಕಾಗಿರೋದೇನು ಅಂತ ಅಂದರೆ, ಕಷ್ಟದಲ್ಲಿದ್ದಾರೆ ಜನ, ವಸತಿ ಕಳ್ಕೊಂಡಿದ್ದಾರೆ ಜನ, ಅವರ ಕುಟುಂಬ ಕುಟುಂಬನೇ ಹೋಗಿದ್ದಾವೆ. ಇಂತಹ ಸಂದರ್ಭದೊಳಗಡೆ ನಾವು ಅವರ ನೆರವಿಗೆ ರಕ್ಷಿಸ ಧಾವಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಮನುಷ್ಯತ್ವದ ಕರೆ, ಮನುಷ್ಯತ್ವದ ಕರೆ ಅಂದರೆ ಮನುಷ್ಯತ್ವದ ಕರೆ ನಾವು ಯಾರೂ ಇದು ಮಾಡ್ತಾನೆ ಇಲ್ಲ. ಇದರೊಳಗೆ ಏನು ಲಾಭ ಆಗ್ತದೆ ನನಗೆ, ನನಗೇನು ಲಾಭ ಆಗ್ತದೆ ಅನ್ನೋದನ್ನು ರಾಜಕೀಯ ಪಕ್ಷಗಳು ಮೊದಲು ಬಿಡಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಅದನ್ನು ಬಿಡಬೇಕು. ಈ ಥರ ಬಿಟ್ಟು ಅಭಿವೃದ್ಧಿ ಯೋಜನೆಗಳಿಗೆ ತಕ್ಷಣವೇ ನಿಲ್ಲಿಸಬೇಕು. ಒಂದಷ್ಟು ದಿವಸ ಏನಾಗಲ್ಲ. ಇಲ್ದಲೆ ಹೋದರೆ ನೀವು ಮಾಡಿರೋ ಅಭಿವೃದ್ಧಿನ ಒಂದು ಕ್ಷಣಾರ್ಧದಲ್ಲಿ ಕೊಚ್ಕೊಂಡು ಹೋಗುತ್ತೆ. ನೀವು ಮಾಡಿದ್ದ ಅಭಿವೃದ್ಧಿ ಎಲ್ಲಿದೆ ಎಲ್ಲಿದೆ ಇವತ್ತು? ಇವತ್ತು ಮಂಡಕ್ಕೈನೊಳಗಡೆ ನೀವು ಮಾಡಿರೋ ಅಭಿವೃದ್ಧಿ ಎಲ್ಲಿದೆಯಪ್ಪ? ಅದ್ರ ಬದಲು ಇನ್ನೊಂದಷ್ಟು ನಷ್ಟ ಆಗಿದೆ. ಈ ನಷ್ಟವನ್ನು ಯಾರ ಮೇಲೆ ಹಾಕೋದು? ತೆರಿಗೆದಾರರ ಮೇಲೆ ಹೊರಿಸುವಂಥದ್ದು, ತೆರಿಗೆ ಮೇಲೆ ದಾರರ ಮೇಲೆ ಹೊರಿಸುವಂಥದ್ದು. ಇದಕ್ಕೋಸ್ಕರನೇ ನಾವು ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತಬೇಕು. ಧ್ವನಿ ಎತ್ತಿ ಇದೆಲ್ಲ ಮಾಡ್ತಿರೋದು ಸರಿ ಇಲ್ಲ ಅಂತ ಧ್ವನಿ, ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವಂಥ ಕೆಲಸನೂ ನಾವು ಮಾಡಬೇಕಾಗಿದೆ. ನಿಮ್ಮ ಚಾನಲನ್ನು ಕೂಡ ಆ ಥರದ ಕೆಲಸನ ಮಾಡಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಸರಿ, ಗಾಡ್ಗಿಲ್ ವರದಿ ಇದೆಯಲ್ಲ, ಅದರಲ್ಲಿ ಏನಿದೆ ಮತ್ತು ಅದನ್ನೇನು ಅನುಷ್ಠಾನ ಮಾಡಿರೋ
ಧನ್ಯವಾದ. ಗಾಡ್ಗಿಲ್ ವರದಿ ಅವರು ಒಂದು ಪಾಯಿಂಟ್ ಎರಡು ಲಕ್ಷ ಚದುರ ಕಿಲೋಮೀಟರ್ನಷ್ಟು ವ್ಯಾಪ್ತಿ ಇದೆ. ಅದರೊಳಗಡೆ ಎಪ್ಪತ್ತೈದು percent ecological sensitive zone one and two ಇರಬೇಕು. ಅಲ್ಲಿ ಅಭಿವೃದ್ಧಿ ಯೋಜನೆಗಳನ್ನು ಸಾರಾಸಗಟಾಗಿ ನಿಲ್ಲಿಸಬೇಕು ಅಂತ ಹೇಳಿದರು. ನಿಮ್ಮ ಅಭಿವೃದ್ಧಿ ಯೋಜನೆಗಳು ಮಾಡೋದಾದರೆ ಈ ಈಕಲಾಜಿಕಲ್ ಸೆನ್ಸಿಟಿವ್ ಝೋನ್ ತ್ರೀನಲ್ಲಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿದರು. ಆದರೆ ಕಸ್ತೂರಿ ರಂಗನ್ ವರದಿನ ಯಾಕೆ ತಂದರು ಅಂತ ಅಂದರೆ ಇದನ್ನು ದುರ್ಬಲಗೊಳಿಸೋದಕ್ಕೆ. ಅವರು ಒಂದು ಲಕ್ಷ ಅರವತ್ತ್ನಾಲ್ಕು ಸಾವಿರ ಚದರ ಕಿಲೋಮೀಟರ್ ವ್ಯಾಪ್ತಿ ಇದೆ ಅಂತ ಹೇಳಿದರು. ಆದರೆ ಮೂವತ್ತೇಳು ಪರ್ಸೆಂಟ್ ಸಾಕು ಅಂತ ಅಂದರು. ಪಶ್ಚಿಮ ಘಟ್ಟನ ಉಳಿಸೋದಕ್ಕೆ ಸೂಕ್ಷ್ಮ ಪ್ರದೇಶ ಎಷ್ಟಿದೆ ಅಂದರೆ ಮೂವತ್ತೇಳು ಪರ್ಸೆಂಟ್, ಅದರ ಮೂವತ್ತೇಳು ಪರ್ಸೆಂಟ್ನ ಉಳಿಸಿದ್ರೆ ಸಾಕು ಅಂತ ಹೇಳಿದರು. ಈ ಥರದ ಒಂದು ವರದಿನ ಮುಚ್ಚಾಕೋದಕ್ಕೆ ಇನ್ನೊಂದು ವರದಿನ ತರೋದು. ಒಬ್ಬ ಪರಿಸರ ತಜ್ಞ ನಿಮ್ಮ ವಿರುದ್ಧ ಮಾತಾಡಿದ್ರೆ ಅವ್ರ ಬಾಯಿ ಮುಚ್ಚೋದಕ್ಕೆ ಇನ್ನೊಬ್ಬ ಪರಿಸರ ತಜ್ಞನ ಕರೆಸ್ಕೊಂಡಿಸ್ಕೊಳ್ಳೋದು ಅಲ್ಲ. ಅದು ಚರ್ಚೆಯನ್ನು ಅನೂಚಾನವಾಗಿ ಮುಂದುವರಿಸುವಂಥ ಪ್ರಯತ್ನ. ಆದರೆ ನಿಜವಾಗ್ಲೂ ಕೂಡ ಗಂಭೀರವಾಗಿ ನೀವೇನು ಮಾಡಬೇಕು ಅದನ್ನು ಮಾಡಿ. ಅದನ್ನು ಮಾಡೋದು ಅಂದರೆ ನೀವಿನ್ನೇನು ಮಾಡೋದು ಬೇಡ, ಮೊದಲು ಈ ಅಭಿವೃದ್ಧಿ ಯೋಜನೆಗಳನ್ನ ಸ್ಥಗಿತಗೊಳಿಸಿ. ಅಭಿವೃದ್ಧಿ ಯೋಜನೆಗಳು ಅಂದರೆ ಯಾವುದು? ಗಣಿಗಾರಿಕೆ ಮಾಡೋದು. ಗಣಿಗಾರಿಕೆ ಅಭಿವೃದ್ಧಿ ಯೋಜನೆ ಅಲ್ಲ, ಬರಡು ಮಾಡೋದು. ಬರಡು ಮಾಡೋದು ಇವತ್ತು ಜಕೋಸ್ಲೋವೇಕಿಯಾದಲ್ಲಾಗಿದೆ. ಏನಾಗಿದೆ? ಗಣಿಗಾರಿಕೆ ಮಾಡಿ ಭಾಳ ಅತ್ಯಮೂಲ್ಯವಾದ ಖನಿಜಗಳು, ಇವತ್ತು ಹಸಿರು ಇಂಧನ ಅಂತ ಏನು ಹೇಳ್ತೀವೋ ಅವುಗಳ ವಿದ್ಯುತ್ ಶಕ್ತಿಯನ್ನು ಸಂಗ್ರಹ ಮಾಡಿ ನಮಗೆ ಬೇಕಾದಾಗ ಬಳಸೋದಕ್ಕೆ ಬೇಕಾಗಿರ್ತಕ್ಕಂಥ ಇದಕ್ಕೆ ಟಂಗ್ಸ್ಟನ್ನು, ನಿಕ್ಕಲ್ಲು, ಕ್ಯಾಡ್ಮಿಯಮ್ಮು, ಕೋಬಾಲ್ಟು, ಈ ಥರದ ಅಪರೂಪದ ರೇರ್ ಅರ್ತ್ ಎಲಿಮೆಂಟ್ಸ್ ಅಂತ ಕರೀತಾರೆ. ಅವುಗಳನ್ನು ಇದು ಮಾಡೋದಕ್ಕೆ ಹೋಗ್ತಾವ್ರೆ. ಅದರಿಂದ ಪರಿಸರ ದುರಂತಗಳಾಗ್ತಾ ಇದ್ದಾವೆ. ಇವತ್ತು ಈ ಪರಿಸರ ದುರಂತಗಳನ್ನು ಆಗೋದು ಅಂತ ಅಂದರೆ ನೀವು ಈ ಕಲ್ಲು ಗಣಿಗಾರಿಕೆ ಮಾಡೋದನ್ನು ಬಿಡಬೇಕು, ಅಥವಾ ಈ ಅಲ್ಲಿ ಬ ಬಳಕೆ ಇಲ್ದಲೇ ಇರುವಂಥ ಗಣಿಗಾರಿಕೆಗಳನ್ನು ಬಿಟ್ಟು ಅದ್ರ ಪಾಟಿಗೆ ಅದು ಬಂದ್ಬಿಡೋದು. ಬಂದ್ಬಿಟ್ಟು ನೀವು ಗಣಿಗಾರಿಕೆನ ಅವ್ಯಾಹತವಾಗಿ ಮಾಡ್ಕೊಂಡು ಇದನ್ನು ಇದು ಮಾಡೋಕ್ಕಾಗಲ್ಲ. ಆದ್ದರಿಂದ ನೀವು ತುರ್ತಾಗಿ ಮಾಡಬೇಕಾಗಿರೋದೇನು ಅಂತ ಅಂದರೆ ಈ ಅಭಿವೃದ್ಧಿ ಯೋಜನೆಗಳನ್ನ ಇದು ಮಾಡೋದು. ಅದ್ರ ಬದಲು ನೀವು ಮಾಡ್ತಿರೋದೇನು, ಇನ್ನೊಂದಷ್ಟು ಪರಿಸರ ಸಂರಕ್ಷಣೆ ಮಾಡೋದಕ್ಕೆ ಇದ್ದಂಥ ಕಾನೂನುಗಳನ್ನು ಸಡಿಲ ಮಾಡಿ is of doing business ನೀವು ಮಾಡ್ತಿರೋದು ಏನು, ಹೂಡಿಕೆದಾರರಿಗೆ ಸುಲಭ ಆಗುವಂಥ ಒಂದು ಅಭಿವೃದ್ಧಿಯ ದಾರಿನಲ್ಲಿ ನೀವು ಹೋಗ್ತಾ ಇದ್ದೀರಾ. ಅದು ವಿನಾಶಕಾರಿಯಾದಂಥ ದಾರಿ. ಈ ವಿನಾಶಕಾರಿಯಾದ ದಾರಿಯನ್ನು ಬಿಡದೇನೆ ನೀವು ಯಾವುದನ್ನು ಸರಿ ಮಾಡೋಕ್ಕಾಗಲ್ಲ. ಆದ್ದರಿಂದ ಮೊದಲು ನೀವು ಆ ವರದಿಯ ನೋಟಿಫಿಕೇಷನ್ ನೀವು ಏನು ಮಾಡ್ತಿದ್ದೀರೋ ನನಗೆ ಅದು ತೃಪ್ತಿ ಇಲ್ಲ, ಆದ್ರೂ ಇವಾಗ ಅಟ್ಲೀಸ್ಟ್ ಅದನ್ನಾದರೂ ಮಾಡಲಿ ಅಂತ, ಅದಾದ್ರೂ ಒಂದಷ್ಟು ಉಳಿಲಿ, ಅದನ್ನು ಮಾಡೋಕ್ಕೆ ರೆಡಿ ಇಲ್ಲ. ಆರು ಬಾರಿ ನೋಟಿಫಿಕೇಷನ್ ಕೊಡೋದು ಅಂದರೆ ಏನು? ಆ ಕಮಿಟಿ ಯಾಕೆ ಇವತ್ತಿನವರೆಗೂ ವರದಿ ಕೊಟ್ಟಿಲ್ಲ? ಆ ಕಮಿಟಿಯ ವರದಿ ತಗೊಳ್ಳಿ, ವರದಿ ತಗೊಂಡು ಅದನ್ನು ಜಾರಿ ಮಾಡುವಂಥ ಪ್ರಾಮಾಣಿಕವಾದ ಪ್ರಯತ್ನನ ಮಾಡಿ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಪರಸ್ಪರ ದೋಷಾರೋಪಣೆ ಮಾಡೋದನ್ನು ಬಿಟ್ಟು ಅವ್ರು ಮಾಡಬೇಕಾಗಿರೋದೇನು ಅಂದರೆ ಪರಿಣತರ ವರದಿಗಳನ್ನು ಜಾರಿಗೊಳಿಸುವಂಥ ಪ್ರಾಮಾಣಿಕವಾದ ಪ್ರಯತ್ನ. ಅದಕ್ಕೆ ಜನಗಳನ್ನು ತೊಡಗಿಸಿ. ಜನಗಳು ಹೇಳ್ತಾರೆ ಅವರಿಗೆ ಏನು ಬೇಕು ಏನು ಬೇಡ ಅಂತ ಹೇಳ್ತಾರೆ. ನೀವು ಜನಗಳನ್ನ ಇದ್ರ ವಿರುದ್ಧ, ವರದಿಗಳ ವಿರುದ್ಧ ಚೂ ಬಿಡೋದಲ್ಲ. ಇವತ್ತು ಈಶ್ವರ್ ಖಂಡ್ರೆ ಮಾಡ್ತಾ ಇರೋದು ಅದೇ ಕೆಲಸ, ಜನಗಳನ್ನು ಚೂ ಬಿಡೋದು. ಸರ್ಕಾರ ನಾವು ಮಾಡಬೇಕು ಅಂತಿದ್ವಿ ನೋಡ್ರಿ, ಇದು ಜನ ಬೇಡ ಅಂತ ಅವ್ರೆ ಅಂತ. ಜನ ಯಾಕೆ ಬೇಡ ಅಂತಾರೆ? ವರದಿ ಏನು ಹೇಳ್ತದೆ ಅದನ್ನು ನೀವು ಜನಗಳ ನಡುವೆ ತಗೊಂಡೋಗಿ ಕನ್ನಡದಲ್ಲಿ ಹೇಳ್ರಿ. ನೀವು ಭಾಳ ತಾಂತ್ರಿಕವಾದ ಪರಿಭಾಷೆಯಲ್ಲಿ ಹೇಳಿದ್ರೆ ಆಗಲ್ಲ. ಆ ಇದನ್ನೆಲ್ಲವನ್ನು ಕೂಡ ನೀವು ಏನು ಮಾಡಬೇಕು, ಕನ್ನಡದಲ್ಲಿ ಜನಗಳಿಗೆ ಅರ್ಥವಾಗೋ ಭಾಷೆಯಲ್ಲಿ ಅದನ್ನು ಹೇಳಬೇಕು. ಹೇಳಿ ಅವರು ಆಮೇಲಿಂದ ಅವರು ಮಾಡಿದ್ರೆ ಅವು ನೀವು ಮಾಡಿರಿ. ಆದರೆ ಅವನ್ನೇನೂ ಮಾಡ್ದೇನೆ ಅನಾಹುತ ಆದೋದಾಗ ಇದು ಮಾಡಿದ್ರೆ ಇನ್ಮೇಲೆ ಜಾಸ್ತಿ ಆಗ್ತವೆ. ಇದು ಒಂದು ಸಣ್ಣ ಸ್ಯಾಂಪಲ್ ಅಷ್ಟೇ ಇದು. ಇನ್ಮೇಲೆ ಈ ಥರದ ಅವಿಗಡಗಳು ಪಶ್ಚಿಮ ಘಟ್ಟದ ಉದ್ದಕ್ಕೂ ಆರೂ ರಾಜ್ಯಗಳಲ್ಲಾಗತ್ತೆ. ಗುಜರಾತ್ನಿಂದ ಹಿಡಿದು ಕೇರಳದ ತುದಿವರೆಗೂ, ತಮಿಳುನಾಡು ಇದ್ರವರೆಗೂ ಕೂಡ ವ್ಯಾಪಿಸ್ಕೊಳ್ಳುತ್ತೆ. ಆಮೇಲಿಂದ ನಾವೆಲ್ಲ ಅದರಿಂದ ಪರಿಸರ ಸೇವೆನ ಪಡ್ಕೊಳ್ತಾ ಇದ್ದೀವಿ. ನಾವು ಕುಡಿಯೋ ನೀರು ಅದರದ್ದು. ಆಮೇಲಿಂದ ಇಡೀ ಭಾರತೀಯ ಪರಿಸರವನ್ನು, ಆ ಇಡೀ ವಾಯುಗುಣನ ನಿರ್ಧಾರ ಮಾಡೋದು ಯಾವುದು ಅಂದರೆ ಪಶ್ಚಿಮ ಘಟ್ಟಗಳು. ಅಂತಹ ಪಶ್ಚಿಮ ಘಟ್ಟಗಳನ್ನು ಉಳಿಸ್ಕೊಳ್ಳೋಕ್ಕಾಗದೇ ಇದ್ದರೆ ನಮ್ಮಂಥ ಶತಮೂರ್ಖರು ಇನ್ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಭಾಳ ತುರ್ತಾಗಿ ನಾವು ಏನು ಮಾಡೋದು ಅಂತ ಅಂದರೆ ಈ ಇದಕ್ಕೆ ತೆಪ್ಪಗಿರಪ್ಪ, ನೀವು ನೀವು ಅಭಿವೃದ್ಧಿ ಮಾಡ್ತೀವಿ ಅನ್ನೋದನ್ನು ಮೊದಲು ನಿಲ್ಲಿಸಿ.
ಅಭಿವೃದ್ಧಿ ಮಾಡೋಕ್ಕೆ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ, ನಿಮಗೆ ಸಾಧ್ಯನೂ ಇಲ್ಲ. ನಿಜವಾದ ಅಭಿವೃದ್ಧಿ ಮಾಡೋದು ಅಂತ ಅಂದರೆ ಅವರು ಹೇಳ್ದಂಗೆ ಕೇಳಿ ನೋಡಿ. Natural resources can never be managed well unless people closest to it are involved in it. ಅಂದರೆ ಪರಿಸರ ಸಂರಕ್ಷಣೆ ಮಾಡಬೇಕು ಅಂತ ಅಂದರೆ ಅಲ್ಲಿ ಸ್ಥಳೀಯವಾದ ಜನರ ಸಹಭಾಗಿತ್ವ ಅನ್ನೋದು ಭಾಳ ಮುಖ್ಯ. ಎಲ್ಲಿನವರೆಗೂ ಸ್ಥಳೀಯ ಜನರ ಸಹಭಾಗಿತ್ವ ಇರೋದಿಲ್ವೋ ಅಲ್ಲಿನವರೆಗೂ ಕೂಡ ನೀವು ಏನು ಮಾಡ್ತಿರೋದೂ ಇಲ್ಲ. ಗಣಿಗಾರಿಕೆ ಅವ್ರು ಬೇಕು ಅಂತ ಕೇಳಿದ್ರೆ ಅಂದರೆ ಯಾಕ್ರಿ ಕೊಡ್ತೀರಾ ನೀವು? ರಸ್ತೆ ಅವ್ರು ಬೇಕು ಅಂತ ಕೇಳಿದ್ರೆ ಅಂದರೆ ಯಾಕ್ರಿ ಕೊಡ್ತೀರಾ ನೀವು? ನಿಮಗೆ ಬೇಕು ಅದಕ್ಕೆ ಕೊಡ್ತಿದ್ದೀರಾ. ಯಾವುದೋ ಅಲ್ಲಿಂದ ಈ ಮಂಗಳೂರು ಪೋರ್ಟಿಂದ ಸರಕು ಸಾಗಾಣಿಕೆ ಮಾಡಬೇಕು, ಅದಕ್ಕೋಸ್ಕರ ನೀವು ಆರು ಪಥದ ರಸ್ತೆಗಳು, ನಾಲ್ಕು ಪಥದ ರಸ್ತೆಗಳನ್ನ ಮಾಡ್ಕೊಂಡು ಕೂತಿದ್ದೀರಪ್ಪ. ನಿಮ್ಮ ಅನುಕೂಲಕ್ಕೆ ಮಾಡ್ಕೊಂಡಿರೋದು, ನಿಮ್ಮ ಅಭಿವೃದ್ಧಿಯ ಸಂಕೇತಗಳನ್ನು ವಿಜೃಂಭಿಸೋದಕ್ಕೆ ನೀವು ಮಾಡ್ಕೊಂಡಿರೋದು. ಅದನ್ನು ಜನಗಳ ದೃಷ್ಟಿಯಿಂದ ಮಾಡಿರೋದಲ್ಲ. ಜನಗಳ ದೃಷ್ಟಿಯಿಂದ ಏನು ಬೇಕೋ ಅದನ್ನು ಮಾಡಿ. ಜನಗಳ ದೃಷ್ಟಿಯಿಂದ ಮಾಡಬೇಕು ಅಂತ ಅಂದರೆ ಅಲ್ಲಿಯ ಗಿರಿಜನರು, ಗುಡ್ಡಗಾಡು ಜನರು ಇದ್ದಾರಲ್ಲ, ಅವ್ರನ್ನ ಕೇಳಿ. ಅವರು ಸಾವಿರಾರು ವರ್ಷಗಳಿಂದ ಅದ್ರ ಜೊತೆ ಬದುಕ್ತಾ ಇದ್ದಾರೆ. ಅವ್ರುಗಳನ್ನ ಕೇಳಿದರೆ ನಿಮಗೆ ಗೊತ್ತಾಗತ್ತೆ. ಆ ಥರದ್ದನ್ನು ಮಾಡ್ರಪ್ಪ. ಅದನ್ನು ಬಿಟ್ಟು ಅಭಿವೃದ್ಧಿ ಅಭಿವೃದ್ಧಿ ಅಂತ ಅಭಿವೃದ್ಧಿಯ ಮಂತ್ರ ಪಠಿಸೋದ್ರಿಂದ ಆಗಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.